ಅವ್ರಿಗೇನಾಗ್ತಿದೆ ಹೊತ್ತೂರು ಪ್ರಕಾಶ್ಗೆ ನ್ಯಾಯಾಲಯಗೂ ಫೈನ್ಗೂ ಕನೆಕ್ಟಿವಿಟಿ ಇಲ್ಲ ಅವ್ರಿಗೆ ಕನೆಕ್ಟು ತಪ್ಪೋಗ್ಬಿಟ್ಟಿದೆ ಅವ್ರು ಕನೆಕ್ಟು ತಪ್ಪೋಗ್ಬಿಟ್ಟಿದೆ ಅವ್ರಿಗೆ ನಾವು ಅವರೆಲ್ಲ ಇಪ್ಪತ್ತೈದು ಕೋಟಿ ತಂದಿದ್ರಂತೆ ಅದರಲ್ಲಿ ನಾವು ಅನಿಲನ ನಾವು ಇಲ್ಲ ಕೋಲಾರ ಇಪ್ಪತ್ತೈದು ಕೋಟಿ ಅನಿಲನ ನಾವು ಇಪ್ಪತ್ತೈದು ಪರ್ಸೆಂಟೇಜು ದುಡ್ಡು ತಗೊಂಡೋಗಿ ಇದು ಮಾಡಿದ್ದಾರೆ ಅಂತ ಹೊತ್ತೂರು ಪ್ರಕಾಶ್ ಹೇಳಿದ್ದಾರೆ ಹೊತ್ತೂರು ಪ್ರಕಾಶ್ ಹೇಳ್ತೀನಿ ಹೊತ್ತೂರು ಪ್ರಕಾಶ್ ಅವ್ರೆ ನಿಮಗೆ ಮಂತ್ಲಿ ಇನ್ಕಮ್ ಏನು ನೀ ನಿಮಗೆ ಮೊದಲು ಬಂದಿತ್ತು ಆಫೀಸರ್ಸ್ ಕೊಡುವಂತ ಅದೇ ನೀವು ಜೂನಾದರ ಆಗಿತ್ತು ಏ ನಾನು ಬಾಗಿಲಲ್ಲಿ ಬರೋದ ಕೊಡಿಲ್ಲ ನನಗೆ ಲಕ್ಷ್ಮಿಯಲ್ಲ ನನಗೆ ಬರೋದು ದುಡ್ಡನ್ನ ಖರ್ಚು ಮಾಡದೇ ನನ್ನ ಕೈಯಲ್ಲಿ ಹಾಕ್ತ ಇಲ್ಲ ನನಗೆ ಬರೋ ದುಡ್ಡನ್ನ ಖರ್ಚು ಮಾಡೋಕೆ ಆಗ್ತಾ ಇಲ್ಲ ನನ್ನ ಮಗ ಮಂದೆ ನನಗೆ बर्थडेಗೆ ನನ್ನ ಮಗ ಒಂದು ಏನಾದರೂ ನಿಮಗೆ ಏನಾದರೂ ಕೊಡ್ತೀನಿ ಅಂತ ನನಗೆ ಏನು ಕೊಡ್ಿಸ್ಬಿಟ್ಟು ಕೊಡ್ತೀನಿ ಅಂತ ಒಂದು ಕೋಟಿ ಒಂಬತ್ತು ಲಕ್ಷಕ್ಕೂ ನಾವು ಎಷ್ಟು ಚೆಕ್ ಕೊಟ್ಟು ಕೊಡಿಸಿದೆ ನನ್ನ ಚೆಕ್ ಚೆಕ್ ಕೊಟ್ಟು ಕೊಡಿಸಿದೆ ನಾನು ಆ ಥರ ಒಂದು ಸುಳ್ಳಿ ನಾನು ಆ ತರ ಸೀಮಂತ ಇನ್ನು ಕೋಟಿ ಬಾಡಿಗೆ ಬರ್ತದೆ ಇಲ್ಲಿ ರೆವ್ಯೂ ಎಷ್ಟು ಇಲ್ಲ ಗೆಲ್ಬೋಳಕ್ ಆಗೋದಿಲ್ಲ ಎಷ್ಟೋ ಇರುತ್ತೆ ಇಪ್ಪತ್ತೈದು ಪರ್ಸೆಂಟ್ ಅವ್ರ ಕಾಂಟ್ರಾಕ್ಟ್ ಬಂದು ನನಗೆ ಹೇಳಿದ್ರೆ ಪಾಪ ಸಾರ್ ಮದುವೆ ನಾವು ದುಡ್ಡು ಕೊಡ್ಬಿಟ್ಟಿದ್ದೀವಿ ಸರ್ ಅವರಿಗೆ ಇವಾಗ ಕೆಲಸ ಬೇರೆ ಅವ್ರಿಗೆ ಕೊಡ್ತೀರ ಸೂಸೈಡ್ ಮಾಡ್ಕೋಬೇಕು ಆಯ್ತಪ್ಪ ಮಾಡ್ಕೊಂಡು ಅಂತ ಕೇಳ್ತೀವಿ ಒತ್ತೂರ ಪ್ರದಾಗ ಏನು ಗೊತ್ತಿಲ್ಲ ಇಷ್ಟು ಸರ್ ಯಾವತ್ತು ಒತ್ತೂರ ಪ್ರದಾಗ ಹೆಸರು ಎತ್ತೋದಿಲ್ಲ ಇವತ್ತು ಎತ್ತಾಗಿ ನಾವು ಹೆಸರು ಪರ್ಸೆಂಟೇಜ್ ತೊಗೊಳ್ಳೋದು ನಾನು ಕೊಡ್ತೀನಿ ಎಲ್ಲರೂ ಪರ್ಸೆಂಟೇಜ್ ಏನು ತೊಗೋಬೇಕು ನಾನು ಕೊಡ್ತೀನಿ ನಾನು ಹೇಳಿದ್ರೆ ಹಾಗೆ ಅಂದರೆ ಹೋದಮ್ಮ ತಾಯಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಯಾರು ತಗೊಂಡಿದ್ದಾರೋ ಮೊದಲು ನೀನು ತಗೊಂಡಿರೋದು ಆ ಕಾಂಟ್ರ್ಯಾಕ್ಟರೇ ಬಂದು ಹೇಳಿದ್ದಾರೆಪ್ಪ ನಮಗೆ ಬೇರೆ ಅವರೇ ಹೇಳಿದ್ದಾರೆ ನಮಗೆ ನಾವು ತಗೊಂಡಿರೋದು ಅವ್ರ ಮುಂದೆ ತಗೊಂಬಂದು ಏನಾದರೂ ಹೇಳಿಸ್ಬಿಡು ಈ ತರ ಸುಳಿಯಲ್ಲಿ ಕೊಂಡು ಬ್ರೈನ್ ಕೊಂಡ್ ಆಗಿರೋ ಕನೆಕ್ಟ್ ಇರೋ ರೀತಿಯಲ್ಲಿ ಮಾತಾಡೋದು ಮೇಲೆ ಮಾತಾಡಿ ಮಾತಾಡಿ ಇವತ್ತು ನಿಮ್ಗೆ ಏನು ಗತಿ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ ಮೇಲೆ ಮಾತಾಡಿ ಏನಾಗಿದೆ ನಿಮ್ಮಂತೆ ನಿಮಗೆ ಗೊತ್ತಾಗುತ್ತೆ ಇವಾಗ ಇನ್ನ ಸ್ವಲ್ಪ ಬಂದು ಸ್ವಲ್ಪ ಸ್ಲೋ ಆಗಿ ಬಾಯಿ ಮುಚ್ಚಿಕೊಂಡು ಸ್ವಲ್ಪ ಒಳ್ಳೆಯದನ್ನು ಮಾತಾಡೋದು ಕೆಟ್ಟದನ್ನ ಮಾತಾಡೋದು ದುಟ್ಟಿರಬೇಕು ಅಂತ ಗೊತ್ತು ಪ್ರಕಾಶ ಎಲ್ಲ ಆಮೇಲೆ ಎಲ್ಲರೂ ನನ್ನ ನಿಷ್ಠಿ ನಾವು